ಇಲ್ಲಿ ನೋಡ್ರಿ, ಟೈರ್ ಬ್ಲಾಸ್ಟ್ ಆಗೈತಿ ಪೂರ. ಯಾವ ನಮೂನೆ ಆಗೈತಿ ಇದೆ ಎಲ್ಲ, ಅರ್ಧ ಚಿಪ್ಪಳ ಹರಕಾಗೈತಿ. ಟ್ಯೂಬ್ ಚಲೋ ಐತಿ ಇದ್ರಾಗ, ಆದ್ರೆ ಟೈರ್ ಏರ್ ಬಂದಿತ್ತಲ್ಲ, ಅದಕ್ಕೆ ಹೋಗೈತಿ ಈಗ ಅದು. ಬಡಾನ ಚೇಂಜ್ ಮಾಡೋಣ ಈಗ ಜಾಕ್ ಈಗ ತೊಗೊಂಡು. ಇಲ್ಲಿ ಏನು ಆಕ್ಸಿಡೆಂಟ್ ಆಗಿಲ್ಲ ಮೊನ್ನೆ. ಇಲ್ಲಿ ನೋಡ್ರಿ, ಇದು ಡಿವೈಡರ್ ಐತಲ್ಲ, ಈ ಡಿವೈಡರ್ಗೆ ಒಂದು ಗಾಡಿ ಇಂಥ ಇಲ್ಲಿ ಮುಂದೆ ಬರತ್ತಲ್ಲ ಟ್ರೈಲಿ ಅಶೋಕ್ ಲೇಲ್ಯಾಂಡ್ ಅಂಥವು ಎರಡು ಗಾಡಿ ಆಕ್ಸಿಡೆಂಟ್ ಆಗಿದ್ವು ಇಲ್ಲಿ. ಅದಕ್ಕೆ ಆ ಗಾಡಿ ಎಬ್ಬಿಸಿ ರೋಡ್ನ್ಯಾಗ ನಿಂದ್ರಿಸ್ಯಾರ ಈಗ. ಅದಕ್ಕೆ ಟ್ರಾಫಿಕ್ ಮಾಡ್ಯಾರ ಅವ್ರು. ಏನು ಆಕ್ಸಿಡೆಂಟ್ ಅದು ಏನಾಗಿಲ್ಲ. ಈಗ ಜಸ್ಟ್ ಬಂದೆ ನಾನು. ಬಂದ ಕೂಡಲೇ ಮತ್ತೆ ಗಾಡಿ ಲೋಡಿಂಗ್ ಹಚ್ಚಂದಾರ. ಎಲ್ಲಿಪ್ಪ ಅಂದ್ರೆ ಹಾವೇರಿ ಅಂತಂದ್ರೆ ಅರ್ಜೆಂಟ್ ಖಾಲಿ ಆಕತ್ತಂತ ಈಗ, ಅದ್ರ ಸಂಬಂಧ ಗಾಡಿ ಹಚ್ಚಂದಾರ. ಬರ್ರಿ, ಈಗ ಲೋಡ್ ಮಾಡೋಣ ಮೊದ್ಲು. ಫೈನಲ್ ಆಗಿ ಹುಬ್ಳಿ ರೀಚ್ ಆಗಿ ಕಂಪ್ನಿ ಒಳಗೆ ಹೋಗಿದ್ದೆ. ಕಂಪ್ನಿ ಒಳಗೆ ಹೋದ ಕೂಡಲೇ ಮತ್ತೆ ಲೋಡಿಂಗ್ ಬಂತ. ಎಲ್ಲಿಪ್ಪ ಅಂದ್ರೆ ಲೋಕಲ್ ಅಂತಂದ್ರೆ ಹಾವೇರಿ. ಅದಕ್ಕೆ ಹಾವೇರಿ ತುಂಬ್ಯಾರ ಈಗ ನಮ್ಗೆ. ಹಾವೇರಿ ಹೊಂಟೆ ನಾನೀಗ. ಬರ್ರಿ, ಈಗ ಹಾವೇರಿ ಖಾಲಿ ಮಾಡಿ ಮತ್ತೆ ಹೋಗೋದಾದ್ರೆ ಮತ್ತೆ ಕಂಪ್ನಿಗೆ ಹೋಗೋಣ. ನೋಡೋಣ, ಮತ್ತೆ ಅದಾವ ಅಂತ ಹೇಳ್ಯಾರ ಅವ್ರು ಲೋಡಿಂಗ್. ಖಾಲಿ ಮಾಡಿ ಬರೋದಾದ್ರೆ ಬರ್ರಿ ಅಂತ ಹೇಳ್ಯಾರ. ಮತ್ತೆ ಅದಕ್ಕೆ ಖಾಲಿ ಮಾಡಕ್ ಹೊಂಟೇನ ಈಗ. ಅಲ್ಲಿ ಮುಂದೆ ಹೋಗಿ ತೋರಿಸ್ತೇನೆ ಬರ್ರಿ ನಿಮಗೆಲ್ಲ. ಇಲ್ಲಿ ನೋಡ್ರಿ, ಅಲ್ಲಿ ಹಿಂದೆ ಎಲ್ಲಿ ಮಳೆ ಇದ್ದಿದ್ದಿಲ್ಲ, ಇಲ್ಲೇ ಮಳೆ ಆಗಿ ಹೋಗೈತಿ ಈಗ ಪೂರ. ಮುಂದೆ ಮಳೆ ಆಗತ್ತಿರ್ಬೋದು ಅಲ್ಲೆಲ್ಲ. ಮೋಡ ನೋಡಿದ್ರೆ ಭಾಳ ಐತಿ. ನಾವೇನು ತಾಡ್ಬಲ್ ಹಾಕೀವಿ. ಬರ್ರಿ, ಈಗ ಹೋಗೋಣ ಸೀದಾ. ನಾ ಈಗ ಶಿಗ್ಗಾಂವ್ ಸಮೀಪ ಅದೀನಿ. ಮಳಿ ಮಾತ್ರ ಭಾಳ ಜೋರ್ ಬರತೈತಿ. ಎಷ್ಟು ಜೋರ್ ಬರತೈತಿ ಅಂದ್ರೆ ವೈಪರ್ ನೋಡ್ರಿ, ಅದು ಪೂರ ಸ್ಪೀಡ್ ಇಟ್ರು ಇದನ್ನ ಆಗತ್ತಿಲ್ಲ. ಅಲ್ಲಿಂದ ಬಿಟ್ಟವ ಸೀದಾ ಈಗ ನಾಷ್ಟಾ ಬಂಕಾಪುರ ಟೋಲಿಗೆ ಬಂದೆ. ಈಗ ಟೈಮ್ ಎಷ್ಟು ಆಗೈತೆ ಅಂದ್ರೆ 4:15 ಆಗೈತೆ ನೋಡ್ರಿ ಈಗ. ಫೈನಲ್ ಆಗಿ ನಾನೀಗ ಹಾವೇರಿ ರೀಚ್ ಆದೆ. ಇಲ್ಲಿಂದ 1 ಕಿಲೋಮೀಟ್ರ್ ಆಗ್ಬೋದು ಅದು ಅಂಗಡಿ. ಇಲ್ಲೇ ಮೇನ್ ರೋಡಿಗೆ ಐತಿ, RTO office opposite. ಬಡನ ಹೋಗಿ ಖಾಲಿ ಮಾಡೋಣ ಇಲ್ಲಿ. ಟೈಮ್ 4:40 ಆಗೈತಿ. 5 ಗಂಟೆ ಮಟ್ಟ ಖಾಲಿ ಮಾಡಿಬಿಟ್ರೆ ಮತ್ತೆ ಒಳ್ಳೆ ಕಂಪ್ನಿಗೆ ಹೋಗ್ಬೋದು. ನೋಡೋಣ, ಆದಷ್ಟು ಟ್ರೈ ಮಾಡೋಣ, ಬಡ ಬಡ ಈಗ ಖಾಲಿ ಮಾಡ್ತಾರೆ ಹೋಗಿ. అలాಗೆ ಲಕ್ಕಿ ಫರ್ನಿಚರ್ ಹಾವೇರಿ ಖಾಲಿ ಆತ್ ನಮ್ಮದು ಬಂದು ಮತ್ತೊಂದು ಪಾಯಿಂಟ್ ಹಾವೇರಿ ಖಾಲಿ ಮಾಡಿದ್ವಿ ನಾವೀಗ. ಹೋಗೋಣ ಇಲ್ಲಿಂದ ಸೀದಾ. ಎಲ್ಲರದು ಸೀಲ್ ಹಾಕಿ ಕೊಟ್ಟಾರ. ಕರೆಕ್ಟ್ 5:30 ಆ ಟೈಮ್, ಹಾವೇರಿನೂ ಖಾಲಿ ಆತ್ ನಮ್ದು. ಮತ್ತೆ ಒಳ್ಳೆ ಕಂಪ್ನಿಗೆ ಫೋನ್ ಹಚ್ಚಿದ್ಯಾ, ಇನ್ನೂ ಲೋಡಿಂಗ್ ಅದಾವು ಬಾ ಅನ್ನತ್ತಾರ ಅವ್ರು. ಮತ್ತೆ ಹೋಗೋಣ ಈಗ ಸೀದಾ ಕಂಪ್ನಿಗೆ. ನೋಡೋಣ ಏನು ಮಾಡ್ತಾರ ಏನು. ಲೋಡಿಂಗ್ ಆದ್ರೆ ಲೋಡಿಂಗ್ ಮಾಡ್ಬೇಕು. ರಂಜಾನಿಗೂ ಫೋನ್ ಹಚ್ಚಿದ್ಯಾ, ರಂಜಾನ ಇನ್ನೂ ಕಲಘಟಗಿ ಅದಾನಂತೆ, ಅವನು ಬರಾಕತ್ತೀನಿ, ನೀನು ಬಾಣ ಅಂತಂದ. ಅದಕ್ಕೆ ಮತ್ತೆ ಹೊಂಟೇನ ಈ ಕಂಪ್ನಿ ಕಡೆ. ಹಾವೇರಿ ಖಾಲಿ ಮಾಡಿ ಮತ್ತೆ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದ ಕೂಡಲೇನ ಮತ್ತೆ ಲೋಡಿಂಗ್ ಹಚ್ಚಂದ್ರೆ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೇನಿ ಈಗ. ನೋಡ್ರಿ, ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೇನಿ. ಇದೊಂದು ನಮ್ಮ ಸುರೇಶ್ ಇದೊಂದು ಬೊಲೆರೋ ಲೋಡ್ ಆಗೈತಿ. ಅದಾಮ್ಯಾಗ ಇದೊಂದು ರಂಜಾನ್ ಒಂದು ತಡ್ರಿ, ಆಮ್ಯಾಗ ತೋರಿಸ್ತೀನಿ. ಇಲ್ಲಿ ನಮ್ಮ ಸೂಪರ್ವೈಸರ್ ಕರ್ಯಾಕತ್ತಾರ, ಯಾವ ಊರಿಗೆ ಅಂತ ಹೇಳ್ತಾರ ನೋಡೋಣ. ಇದು ಒಂದು ಗಾಡಿ ಲೋಡ್ ಆಗೈತಿ, ಇದು ತಾಳಿಕೋಟಿ ಅಂತ. ಈ ಗಾಡಿ ಇಳಕಲ್, ಅದೊಂದು ಗಾಡಿ ಬಳ್ಳಾರಿ, ಆ ಕಡೆ ಒಂದು ಗಾಡಿ ಬಳ್ಳಾರಿ ಐತಿ. ನಮ್ಮ ಮುತ್ಯಂದು ಈ ಲೈಲ್ಯಾಂಡ್ ಗಾಡಿ, ಇದು ರಾಯಚೂರು. ಅಲ್ಲಿ ತಾಡ್ಪಾಲ್ ಹಾಕಿ ನಿಂದಿರ್ಸಿದ್ದು ಅದು ಭಟ್ಕಳ ಮತ್ತು ಶಿರಾಲಿ ಅಂತ.
ಅಲ್ಲಿ ಒಂದು ಐತಿ, ಬಿಜಾಪುರಕ್ಕೆ ಲೋಡ್ ಆಗೈತಿ. ನಮ್ಮ ಗಾಡಿನೂ ಲೋಡಿನ ಪಾಯಿಂಟಿಗೆ ಹಚ್ಚೀವಿ ನಾವು ಈಗ ಇಲ್ಲಿ. ಇದು ಬಿಜಾಪುರಕ್ಕೆ ಲೋಡ್ ಮಾಡಾಕತ್ತಾರ ಈಗ ಎರಡು ಪಾಯಿಂಟ್. ಅದು ಕಂಪ್ನಿ ಗಾಡಿ, ಅದು ಖಾನಾಪುರ ಬೆಳಗಾವ್ ಅಂತ. ಇಲ್ಲೆಲ್ಲ ಮಟ್ರಲ್ ತೆಗ್ದಾರ, ಹಾಕ್ಬೇಕೀಗ ನಮ್ಮ ಗಾಡ್ಯಾಗ ಅವ್ರು. ಫೈನಲ್ ಆಗಿ ಪೂರಾ ಗಾಡಿ ಲೋಡ್ ಆತ, ಹಗ್ಗ ತಾಡ್ಪಲದು ಎಲ್ಲ ಹಾಕಿ ನಿಂದ್ರಿಸೀವಿ. ನೋಡ್ರಿ ಇಲ್ಲಿ ಎಷ್ಟು ಗಾಡಿ ಲೋಡ್ ಆಗ್ಯಾವ ಇವತ್ತು. ಎಲ್ಲ ಗಾಡಿ ಲೋಡಿಂಗ್ ಭಾಳ ಆಗ್ಯಾವ ಇವತ್ತು. ನಮ್ದು ಬಿಜಾಪುರ ಎರಡು ಪಾಯಿಂಟ್ ತುಂಬಿವಿ. ಹಗ್ಗ ತಾಡ್ಪಲದು ಎಲ್ಲ ಹಾಕೀವಿ. ಹಾವೇರಿ ಖಾಲಿ ಮಾಡಿ ಬಂದು. ಬರ್ರಿ, ಮನೆ ನೋಡಿ ಬರ್ರಿ, ಬರ್ರಿ ಮನೆಗೆ ಹೋಗ್ಬರ್ರಿ.
Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಬಿಜಾಪುರ 2 ಪಾಯಿಂಟ್. ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೀನಿ. ಬರ್ರಿ ಈಗ ಹೋಗೋಣ. ಈಗ ಎಲ್ಲದೇನಪ್ಪ ಅಂದ್ರೆ ರಿಂಗ್ ರೋಡ್ ಟಚ್ ಆಗಿ ಹೊಂಟೀನಿ. ರಂಜಾನ ಫೋನ್ ಮಾಡಿದ್ದ, ಅವ ಇಳ್ಕಲ್ ಲೋಡ್ ಆಗೈತಲ್ಲ ಒಂದು, ಅವ ಮುಂದೆ ಹೊಂಟಾನಂತ. ಅದಕ್ಕೆ ನಾವೀಗ ಅವನಿಂದ ಹೊಂಟೀವಿ. ನೋಡ್ರಿ ಅಲ್ಲಿ ಫಾಗ್ ಎಷ್ಟು ಬಿದ್ದೈತಿ, ಪೂರ ಮಂಜು ಮಂಜು ಮಂಜು, ಏನು ಕಾಣಕತ್ತಿಲ್ಲ. ಮುಂದಿನ ರೋಡ್ ಆ ನಮೂನಿ ಆಗೈತಿ. ನೋಡ್ರಿ ಇಲ್ಲಿ ಬರ್ಬರ್ತಾ ಭಾಳ ಬಿದ್ದೈತಿ ಇಲ್ಲಿ ಇಬ್ಬನಿ ಎಲ್ಲ. ನೋಡ್ರಿ ಇಲ್ಲಿ ಹೆಂಗ್ ಕಾಣತೈತಿ ಎಲ್ಲ ಪೂರ. ನೋಡ್ರಿ ಫೈನಲ್ ಆಗಿ ರಂಜಾನು ಸಿಕ್ಕ, ಅವ ಮುಂದೆ ಹೊಂಟಾನ. ಅವನ ಫೋನ್ ಹಚ್ಚ ನಮಗೆ ಪಾಪ, ನಾನು ಹೊಂಟೇನಿ ಅಲ್ಲಿ ಮಠ ಬರ್ತೀನಪ್ಪ ಅಂತೇಳಿ. ಇವ ನವಲ್ಗುಂದಿಂದ ಸೀದಾ ಹೋಗ್ಕಾನ ಇಳಕಲ್ಲಿಗೆ. ನಾವು ನವಲ್ಗುಂದಿಂದ ಲೆಫ್ಟ್ ಹೊಡಿಬೇಕು, ನರಗುಂದ ಮ್ಯಾಗ ಹೋಗ್ಬೇಕು. ನಿಂತಿದ್ವಿ ಎಬ್ಸುರಾಗ ನಿಂತ ಚಾ ಕುಡ್ದ ಮತ್ತೆ ಬಿಟ್ಟಿವಿ. ಈಗ ರಂಜಾನ ಮತ್ತು ಮುಂದೆ ಹೊಂಟಾನ. ಈಗ ನಾವು ಅವನಿಂದ ಹೋಗುನ. ಅವೇನ ಇಲ್ಲಿ ಮುಂದೆ ಹೋಗಿ ಮತ್ತೆ ಡಿವೈಡೆಡ್ ಆಕತಿ. ಅವ ಸೀದಾ ಹೊಕ್ಕನ ರೋನದ್ ರೋಡ್ ಹಿಡಿದು, ನಾವು ಲೆಫ್ಟ್ ಗದಗ ಇದು ನರಗುಂದ ಮ್ಯಾಗ ಹೋದ್ರಾತ. ರಂಜಾನು ಈಗ ಸೀದಾ ಹೊಕ್ಕನ, ನಾವ್ ಇಲ್ಲೇ ಲೆಫ್ಟ್ ಹೊಡಿಬೇಕ, ಲೆಫ್ಟ್ ಹೊಡೆದು ಹೋಗ್ಬೇಕ. ರಂಜಾನ್ ಸೀದಾ ಹೊಕ್ಕನ.
ಹೋಗಿದ್ವಿ ಗುಲ್ಬರ್ಗಾಕ್ಕೆ ಹೋಗ್ಬೇಕಾರೆ, ಆದ್ರೆ ಈಗ ಲೋಡ್
ಎಲ್ಲಿದೆಪ್ಪ ಅಂದ್ರೆ ಈಗ ನವಲ್ಗುಂದ ದಾಟಿ, ಈಗ ಜಸ್ಟ್ ನವಲ್ಗುಂದ ದಾಟಿ ಹೊಂಟೇವಲ್ಲ, ಅದ್ರ ಸಂಬಂಧ ಅವನು ಈ ಕಡೆ ಹೊಂಟ, ನಾವು ಈ ಕಡೆ ಹೋಗೋಣ ಲೆಫ್ಟ್.
ಬಿಜಾಪುರಕ್ಕೆ
ಅವ ಸೀದಾ ಇಲ್ಲಿ ಕಾಣ್ತೈತ್ ನೋಡ್ರಿ, ಇದ ಬ್ರಿಡ್ಜ್ ಸೀದಾ ಬಸವನ ಬಾಗೇವಾಡಿ, ತಾಳಿಕೋಟಿ, ಗುಲ್ಬರ್ಗ ಅದು ಎಲ್ಲ ಹೋಗತಿ.
ನಾವು ಈ ಕಡೆ ಹೋಗೋದು.
ಹಿಂಗ ಹೋಗ್ಬೇಕು. ಇಂದ ಚಾ ಕುಡ್ದು ಬಿಟ್ಟವ ಸೀದಾ ಈಗ ಬೀಳಗಿ ರೀಚ್ ಆಗೀನಿ. ಈಗ ಬೀಳಗಿ ಒಳಗೆ ಅದನಿ. ಟೈಮ್ 6:30 ಆಗೈತೆ ನೋಡ್ರಿ ಕರೆಕ್ಟ್ ಈಗ ಬೆಳಿಗ್ಗೆ.
ಫೈನಲ್ ಆಗಿ ಇನ್ನೂ ಒಂದು 20 ಕಿಲೋಮೀಟ್ರ್ ಬಿಜಾಪುರ ಇತ್ತೆ. ಯಾಕಂದ್ರೆ ಮೆಹಬೂಬ್ ಅಣ್ಣ ನಮ್ಗೆ ಫೋನ್ ಹಚ್ಚಿ ಹೇಳಿದ್ದಾವ. ಅವನು ಬಿಜಾಪುರಕ್ಕೆ ಲೋಡ್ ಆಗೈತೀನಿ ನಮ್ಮ ಕಂಪನ್ಯಾಗ. ಅವನ 4 ಪಾಯಿಂಟ್, ನಮ್ದು 2 ಪಾಯಿಂಟ್. ಅದಕ್ಕೆ ಈಗ ಅವನು ಇಲ್ಲೇ ಮುಕ್ಕೊಂಡಿದ್ದ ಪೆಟ್ರೋಲ್ ಪಂಪ್ನ್ಯಾಗ, ಜಿಯೋ ಪೆಟ್ರೋಲ್ ಪಂಪ್ನ್ಯಾಗ. ಅವನು ಎಬ್ಸ್ಕೊಂಡ ಕರ್ಕೊಂಡು ಹೊಂಟೇನ. ಈಗ ಬರಾಕತ್ತಾನ ಹಿಂದೆ. ಅವ ಸೀದಾ ಸಿಟಿ ಒಳಗೆ ಹೋಗ್ತಾನ, ನಾವು ಸಿಟಿಯಿಂದ ಲೆಫ್ಟ್ ಹೋಗಿ ಖಾಲಿ ಮಾಡಿ ಇನ್ನೊಂದು ಕಡೆ ಹೋಗ್ಬೇಕು. ಒಟ್ಟು ಎರಡು ಕಡೆ ಐತಿ, ಅವನು ನಾಲ್ಕು ಕಡೆ ಐತಿ ಖಾಲಿ ಮಾಡೋದು. ಬರಾಕತ್ತಾನ ನಮ್ಮಿಂದ ಈಗ.
ಫೈನಲ್ ಆಗಿ ಬಿಜಾಪುರ ಎಂಟ್ರಿ ಆಗಿ ಒಂದನೇ ಪಾಯಿಂಟ್ ಕಡೆ ಹೊಂಟೇನಿ ಈಗ. ಇಲ್ಲಿಂದ ಇನ್ನೂ 3 ಕಿಲೋಮೀಟರ್ ಐತೆ ಅದ. ಲೊಕೇಶನ್ ಹಾಕ್ಯಾರ ಅವ್ರ ಪಾರ್ಟಿ. ಡೈರೆಕ್ಟ್ ಬಿಲ್ ಆಗೈತಿ ಮನಿಗೆ ಅಂತಿದೆ. ಅವ್ರ ಮನಿಗೆ ಖಾಲಿ ಮಾಡ್ಬೇಕು ಅಂದ ನಾಲ್ಕು ಪೀಸ್ ಗಾಡಿ ಅದಾವ. ಮತ್ತು ನೆಕ್ಸ್ಟಕ್ಕೆ ಸೀದಾ ಇನ್ನೊಂದು ಪಾರ್ಟಿ ಐತಿ, ಪೂರಾ ಗಾಡಿ ಅಲ್ಲೇ ಖಾಲಿ ಆಗೈತಿ. ಫೈನಲ್ ಆಗಿ ಒಂದು ಪಾಯಿಂಟ್ ಖಾಲಿ ಆತ. ಅದು ಈ ಮನಿಗೆ, ಹೊಸ ಮನಿ ಅದ. ಹೊಸ ಮನಿಗೆ ಡೈರೆಕ್ಟ್ ಬಿಲ್ ಮಾಡ್ಸ್ಯಾರ ಅವ್ರು. ಅದಕ್ಕೆ ಅದ ಮನಿ ಖಾಲಿ ಆತು. ಈಗ ನಾಲ್ಕು ಪೀಸ್ ಗಾದಿ ದೂರು ಸಣ್ಣ ಮಾರಿ ಹೋಗೋಣ ಇಲ್ಲಿಂದ ಸೀದಾ ಇನ್ನೊಂದು ಕಡೆ. ಲಾಸ್ಟ್ ಟೈಮ್ ಖಾಲಿ ಮಾಡಿದ್ವಲ್ಲ ನಮ್ದು ಇದು ಅದ ಅಂಗಡಿ ಸೇಮ್, ಅಲ್ಲೇ ಹೋಗ್ಬೇಕು. ಮತ್ತು ಈಗ ಕಟಾನಕಟ್ಟಿ ಏರಿಯಾದೊಳಗೆ ಬರ್ಬೇಕು ಇಲ್ಲೆಲ್ಲ. ಆಗಿ ಎರಡನೇ ಪಾಯಿಂಟಿಗೆ ಬಂದೆ. ಇದು ಎರಡನೇ ಪಾಯಿಂಟ್ ನಮ್ದು ಅನ್ಲೋಡ್ ಮಾಡೋದು. ಇಲ್ಲೇ ಖಾಲಿ ಮಾಡಬೇಕು. ಅವರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಇವತ್ತಿನ ನಾಷ್ಟ ಬಂದು ಮಸಾಲೆ ರೈಸು ಮತ್ತೊಂದು ವಡಾ ತೊಗೊಂಡು ಈಗ ನಾಷ್ಟ ಮಾಡಿ ಹೋಗೋಣ ಈಗ ಗಾಡಿ ಕಡೆ. ಟೈಮ್ ಕರೆಕ್ಟ್ ಈಗ 10 ಗಂಟೆ ಆತು. ಹೋಗಿ ನಾವು ನಾಷ್ಟ ಅದು ಮಾಡಿ ಮತ್ತೆ ಹೊಳ್ಳಿ ಗಾಡಿ ಕಡೆ ಹೊಂಟೇನಿ. ಈಗ ನೋಡೋಣ, ಇವತ್ತು ಖಾಲಿ ಮಾಡಿ ಹೊಳ್ಳಿ ರಿಟರ್ನ್ ಡ್ಯಾಮೇಜ್ ಐತೆ ಅಂತ ಇಲ್ಲಿ ಮಡ್ಕ ತುಂಬ್ತಾರ, ಏನು ಮಾಡ್ತಾರ ನೋಡ್ಬೇಕು, ಮಾತಾಡ್ಬೇಕು ಅದನ್ನ.
ಹಾಗೆ ಟೈಮ್ ಈಗ 10:40 ಆತ. ಈಗ ಬಂದು ಗಾಡಿ ಪಾಯಿಂಟಿಗೆ ಹಚ್ಚಿ ಖಾಲಿ ಮಾಡಾಕತ್ತಾರ. ನಾವು ಬಡ ಬಡ ಹಗ್ಗ ತಡಪಲದು ಎಲ್ಲ ಹುಚ್ಚೇವಿ, ಖಾಲಿ ಮಾಡಾಕ ನಿಂದ್ರಸ್ಯಾರ ಈಗ. ಹಾಗೆ ಅರ್ಧ ಗಾಡಿ ಖಾಲಿ ಆತು ಈಗ. ಅರ್ಧ ಗಾಡಿ ಖಾಲಿ ಮಾಡಿದ್ರೆ ಇಲ್ಲಿ ಚಾ ಬಂತ, ಚಾ ಕುಡಿಯಾಕ ನಿಂತಾರ ಈಗ ಅವರೆಲ್ಲರೂ. ಇದೆ ನೋಡ್ರಿ ಗರ್ನಿಕ್ ಫರ್ನಿಚರ್ ಮಾಲ್, ಇಲ್ಲೇ ಖಾಲಿ ಮಾಡತ್ತೇನೆ ಪೂರ ಗಾಡಿ ಬಿಜಾಪುರದಾಗ.
ಹಾಗೆ ಪೂರಾ ಗಾಡಿ ಖಾಲಿ ಆತಿಲ್ಲಿ ಬಿಜಾಪುರದಾಗ. ಮತ್ತು ಅವ್ರದ್ದು ಇನ್ನೊಂದು ಅಂಗಡಿ ಐತಿ, ಹಳೆ ಅಂಗಡಿ, ಅಲ್ಲಿ ಡ್ಯಾಮೇಜ್ ಐತಂತ. ಅದಕ್ಕೆ ಅಲ್ಲಿ ಡ್ಯಾಮೇಜ್ ತುಂಬ್ಕೋರಿ, ಅಲ್ಲೇ ಬಾಡಿಗೆ ಕೊಡ್ತಾರಂತ ಹೇಳ್ಯಾರ. ಭಾಳ ಏನಿಲ್ಲ, ಒಂದು 15-16 ಪೀಸ್ ಅದಾವಂತ ಅಷ್ಟೇ. ಅದಕ್ಕೆ ಈಗ ಅಲ್ಲೇ ಹೊಂಟೇನಿ.
ಬರ್ರಿ ಈಗ ಹೋಗೋಣ, ಅಲ್ಲಿ ಹೋಗಿ ಡ್ಯಾಮೇಜ್ ತುಂಬೋಣ.
ಇಂದ ಖಾಲಿ ಮಾಡಿ ಸೀದಾ ಲೋಡ್ ಮಾಡ್ಕೊಂಡು ಈಗ ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಕೋಲಾರ ಸಮೀಪ ಅದೇನಿ ಈಗ. ಅಲ್ಲೇ ಲೋಡಿಂಗಿಂದ ಅಲ್ಲೇ ಸೈಡ್ ತೋರಿಸ್ತೀನಿ, ಯಾಕಂದ್ರೆ ಹೊಟ್ಟೆ ಭಾಳ ಹಸ್ತೈತಿ ಈಗ. ನೋಡೋಣ, ನಾವು ರೆಗ್ಯುಲರ್ ಊಟ ಮಾಡೋ ಹೋಟೆಲ್ ಚಲೋ ಇದ್ರೆ ಅಷ್ಟೇ ಊಟ ನಮ್ದು ಇಲ್ಲಿ. ಇಲ್ಲಿಕಂದ್ರೆ ಸೀದಾ ಈಗ ಬೀಳ್ಗಿಗೆ ಹೋಗ್ಬೇಕು. ಬೀಳ್ಗಿಗೆ ಹೋಗಿ ಅಲ್ಲೇ ಎಗ್ ರೈಸ್ ಸಿಗ್ತೈತಿ, ಅಲ್ಲಿ ಚಲೋ ಮಾಡ್ತಾರೆ ಎಗ್ ರೈಸ್. ಮತ್ತು ಏನಾರ ಬೇಕಂದ್ರೆ ತೊಗೊಂಡು ತಿಂದ್ರಾತ. ಇಲ್ಲಿ ನಾವು ಮೀನದ ಊಟ ಮಾಡೋ ಹೋಟೆಲ್ ಚಲೋ ಇದ್ರೆ ಅಷ್ಟೇ ಮಾಡೋದು ಈಗ.
ನಮ್ಮದು ಇದು ಮೂರನೇ ಟ್ರಿಪ್. ಆದ್ರೆ ಇವತ್ತು ಹೋಟೆಲ್ ಚಲೋ ಐತಿ. ಇವತ್ತು ಇಲ್ಲೇ ಊಟ ಮಾಡಿ ಹೋಗ್ಬೇಕು ವಿಜಯ್ ಹೋಟೆಲ್ನಾಗ.
ಬರ್ರಿ, ಈಗ ಊಟ ಮಾಡೋಣ ಮೊದ್ಲು. ಹಾಗೆ ಮೀನದ ಊಟ ಆರ್ಡ್ರ್ ಮಾಡಿ ಮೀನದ ಊಟ ತರಿಸ್ಕೊಂಡು ನನಗೆ. ಬರ್ರಿ, ಈಗ ಊಟ ಮಾಡಿ ಹೋಗೋಣ ಇಲ್ಲಿಂದ. ಊಟ ಮಾಡಿ ಸೀದಾ ಈಗ ಗದ್ದನಕೇರಿ ಕ್ರಾಸಿಗೆ ಬಂದೀನಿ. ಇದ ನೋಡ್ರಿ ಗದ್ದನಕೇರಿ ಕ್ರಾಸ್. ಇಲ್ಲಿಂದ ಇನ್ನೂ 120 ಕಿಲೋಮೀಟ್ರ್ ಐತಿ ಹುಬ್ಳಿ ಸೀದಾ. ಫೈನಲ್ ಆಗಿ ಅಲ್ಲಿಂದ ಸೀದಾ ಬಂದೆ. ಸೀದಾ ಬಂದ ಕೂಡ ಇಲ್ಲಿ ಬಾಗಲಕೋಟೆಗೆ, ಬಾಗಲಕೋಟೆ ದಾಟ ಮ್ಯಾಗ ನಮ್ಮ ಟೈರ್ ಬ್ಲಾಸ್ಟ್ ಆತು ರೈಟ್ ಸೈಡಿಂದ. ಅದಕ್ಕೆ ಈಗ ಟೈರ್ ಚೇಂಜ್ ಮಾಡ್ಕೊಳಕ್ ನಿಂತೇನಿ. ರೈಟ್ ಸೈಡಿನ ಟೈರ್ ಖಾಲಿ ಗಾಡಿ ಐತಿ, ಬ್ಲಾಸ್ಟ್ ಆಗೈತಿ ಈಗ. ಇಲ್ಲೇ ನೋಡ್ರಿ, ಟೈರ್ ಬ್ಲಾಸ್ಟ್ ಆಗೈತಿ ಪೂರ. ಯಾವ ನಮೂನೆ ಆಗೈತಿ ಇದೆ ಎಲ್ಲ, ಅರ್ಧ ಚಿಪ್ಪಳ ಹರಕಾಗೈತಿ. ಟ್ಯೂಬ್ ಚಲೋ ಐತಿ ಇದ್ರಾಗ, ಆದ್ರೆ ಟೈರ್ ಏರ್ ಬಂದಿತ್ತಲ್ಲ, ಅದಕ್ಕೆ ಹೋಗೈತಿ ಈಗ. ಅದೇ ಬಡಾನ ಚೇಂಜ್ ಮಾಡೋಣ ಈಗ ಜಾಕಿಗೆ ತೊಗೊಂಡು. ಈ ಟೈಪ್ ಹೊಡೆದ ಟೈರ್ ಪೂರ ಹೆಂಗಾಗೈತಿ ನೋಡ್ರಿ ಇಲ್ಲೆಲ್ಲ ಪೂರ ಒಳಗಿನ ತಂತಿ ಗಿಂತಿ ಎಲ್ಲ ಹೊರಗೆ ಬಂದವು. ಬಟನ್ ಭಾಳ ಇತ್ತು, ಆದರೆ ಏನು ಮಾಡಕ್ಕೆ ಬರಂಗಿಲ್ಲ, ಹೊಡೆದ ಹೋತಿ ಈಗ ಪೂರ. ಸ್ವಲ್ಪ ಏರ್ ಬಂದಿತ್ತು ಅದು ಇಲ್ಲಿ, ಅದ್ರ ಸಂಬಂಧ ಅಲ್ಲೇ ಹೊಡೆದತ್ತದ. ಯಾಕಂದ್ರೆ ಪ್ಯಾಚ್ ಗೀಚ್ ಎಲ್ಲ ಹಚ್ಚಿದ್ದೆ, ಆದರೂ ಪ್ಯಾಚ್ ಹಚ್ಚಿದ್ರು ಒಂದು 2-3 ಸಾವಿರ ಕಿಲೋಮೀಟ್ರ್ ಬಂತಿದೆ. ಈಗ ಹೋತು ಹೊಡಿತು ಟೈರ್. ಇದ ನೋಡ್ರಿ ಡ್ಯಾಮೇಜ್ ಮಾಲ್ ಹೇರ್ಕೊಂಬಂದಿದ್ದೆ, ಆಗಲೇ ಅದು ತೋರಿಸ್ಲಿಲ್ಲ. ಇದೇ ಇಟ್ಟ ಐತಿ ಮಟ್ರಲ್ಲ, ಇದೇ ಇಟ್ಟ ಡ್ಯಾಮೇಜ್ ಮೊಡ್ಕಾವೆಲ್ಲ. ಈಗ ಸ್ಟೆಪ್ನಿ ತೆಗದೀನಿ, ಸ್ಟೆಪ್ನಿ ಜೋಡ್ಸೋಣ ಈಗ ಮೊದ್ಲು. ಸ್ಟೆಪ್ನಿ ಜೋಡಿಸ್ಕೊಂಡು ಹೋಗೋಣ ಇಲ್ಲಿಂದ. ಟೈರ್ ಅದು ಜೋಡಿಸ್ಕೊಂಡೆ. ಬರ್ರಿ ಈಗ ಇಲ್ಲಿಂದ ಹೋಗೋಣ ಸೀದಾ. ಟೈಮ್ 4:30 ಆತು ಈಗ. ಬಾಗಲಕೋಟೆ ಕಡೆ ಅದೇನಿ. ಬಾಗಲಕೋಟೆ ದಾಟಿ ಒಂದು 5-6 ಕಿಲೋಮೀಟ್ರ್ ಬಂದಿರ್ಬೇಕು. ಅಷ್ಟ್ರೊಳಗೆ ಟೈರ್ ಹೊಡಿತಿಲ್ಲ, ಅದಕ್ಕೆ ಟೈರ್ ಜೋಡಿಸ್ಕೊಂಡು ಈಗ. ಒಂದು ಟೈರ್ ಉಚ್ಚಿ ಟೈರ್ ಹಾಕೋದ್ರೊಳಗೆ ಸಾಕಾಗೋತು ಬಿಸಿಲಾಗ, ಯಾಕಂದ್ರೆ ನೆರಳದು ಏನು ಇದ್ದಿದ್ದಿಲ್ಲ, ಅದ್ರ ಸಂಬಂಧ ಜೋಡಿಸ್ಕೊಂಡ ಹೊಂಟೇನಿ ಈಗ. ಇಲ್ಲಿ ಏನಾಗೈತಿ ಗೊತ್ತಿಲ್ಲ, ಆದ್ರೆ ಟ್ರಾಫಿಕ್ ಮಾತ್ರ ಭಾಳ ಜಾಮ್ ಆಗೈತಿ. ಏನಾಗಿರ್ಬೋದು ಅಂದ್ರೆ ಆಕ್ಸಿಡೆಂಟ್ ಏನಾರು ಆಗಿರ್ಬೋದು, ಅದ್ರ ಸಂಬಂಧ ಟ್ರಾಫಿಕ್ ಪೂರ ಜಾಮ್ ಆಗೈತಿ ಈಗ ಇಲ್ಲಿ. ಇಲ್ಲಿ ಏನು ಆಕ್ಸಿಡೆಂಟ್ ಆಗಿಲ್ಲ. ಮೊನ್ನೆ ಇಲ್ಲಿ ನೋಡ್ರಿ, ಇದು ಡಿವೈಡರ್ ಐತಲ್ಲ, ಈ ಡಿವೈಡರ್ಗೆ ಒಂದು ಗಾಡಿ ಇಂಥ ಇಲ್ಲಿ ಮುಂದೆ ಬರತ್ತಲ್ಲ ಟ್ರೈಲಿ ಅಶೋಕ್ ಲೇಲ್ಯಾಂಡ್ ಅಂತ ಎರಡು ಗಾಡಿ ಆಕ್ಸಿಡೆಂಟ್ ಆಗಿದ್ವಿ ಇಲ್ಲಿ. ಅದಕ್ಕೆ ಆ ಗಾಡಿ ಎಬ್ಬಿಸಿ ರೋಡ್ನ್ಯಾಗ ನಿಂದ್ರಿಸ್ಯಾರ ಈಗ. ಅದಕ್ಕೆ ಟ್ರಾಫಿಕ್ ಮಾಡ್ರ ಅವ್ರು. ಏನು ಆಕ್ಸಿಡೆಂಟ್ ಅದು ಏನಾಗಿಲ್ಲ. ಈಗ ಕರೆಕ್ಟಾಗಿ ನವಲ್ಗುಂದ ರೀಚ್ ಆದ್ಯಾ. ಇಲ್ಲಿಂದ ಇನ್ನೂ 40 ಕಿಲೋಮೀಟ್ರ್ ಐತಿ ಹುಬ್ಳಿ. ನಮ್ದು ಟಯರು ಹೊಡಿತ, ಗಾಡಿನೂ ಲೇಟಾಗಿ ಖಾಲಿ ಆಯ್ತು ಇವತ್ತು. ಹೊಳ್ಳಿ ಡ್ಯಾಮೇಜು ಲೇಟಾಗಿ ಹಾಕಿದ್ರಿ, ಎಲ್ಲ ಇವತ್ತು ಲೇಟ್ ಆತ. ಇಷ್ಟೊತ್ತಿಗೆ ಕಂಪ್ನಿಗೆ 5 ಗಂಟೆ ಅಂದ್ರೆ ಕಂಪ್ನಿ ಒಳಗೆ ಇರ್ಬೇಕಿತ್ತು ನಾನು. ಆದ್ರೆ ಈಗ 6 ಗಂಟೆ ಆದರೂ ಇನ್ನೂ ನವಲ್ಗುಂದಾಗದೀನಿ. ಕಂಪ್ನಿನೂ ಬಂದಾಗೈತಿ. ಡ್ಯಾಮೇಜ್ ಪೀಸ್ ಅಲ್ಲೇ ಸೆಕ್ಯೂರಿಟಿ ರೂಮ್ನಾಗ ಇಳಿಸಿ ಹೋದ್ರಾತ. 22 ಪೀಸ್ ಅದು ಅವೇನು. ಮತ್ತು ಅವನ್ನೆಲ್ಲಿ ಕಾಯ್ಕೊಂತ ನಿಂದ್ರು ಸೋಮವಾರ ಮಟ್ಟ ಅದ ಅಂತೇಳಿ ಯೋಚನೆ ಮಾಡೀನಿ ಈಗ. ಬರ್ರಿ ಹೋಗುಣ ಈಗ ಸೀದಾ. ಫೈನಲ್ ಆಗಿ ಕಂಪ್ನಿಗೆ ಬಂದು ಡ್ಯಾಮೇಜ್ ಇಳಿಸಿದೆ. ಡ್ಯಾಮೇಜ್ ಇಳಿಸಿದ ಕೂಡಲೇ ವಿರೂಪಾಕ್ಷ ಅನ್ನೋ ಗಾಡಿ ಲೋಡ್ ಆಗೈತಿ, ತಾಡ್ಪಲ್ ಹಾಕಕ್ಕೆ ಯಾರೂ ಇಲ್ಲ, ಎಲ್ಲರೂ ಹೋಗಿಬಿಟ್ರ. ನಮ್ಮ ಕಾಲಿಬುಡ್ಡಿ ಸಾಹೇಬರು ಇಲ್ಲೇ ಅದಾರ.
ಮಗ ತೋರ್ಸಂಗಿಲ್ಲ ಅವ್ರು. ಸಾಲಗಾರರ ಜಗ್ಗಿ ಮಂದಿ ಅದಾರಲ್ಲ ಅವ್ರು, ಅದಕ್ಕೆ ತೋರ್ಸಂಗಿಲ್ಲ ಅವ್ರು. ಹಾಗೆ ಕಂಪ್ನಿಗೆ ಬಂದಿದ್ದೆ, ಕಂಪ್ನಿಗೆ ಬಂದು ಡ್ಯಾಮೇಜ್ ಇಳಿಸಿ ಸೀದಾ ಈಗ ಮತ್ತೆ ಮನೆ ಕಡೆ ಹೊಂಟೇನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.